ನಮಸ್ಕಾರ, ನನ್ನ ಹೆಸರು ಶ್ರೀಮತಿ ದೀಪಾ ಜಗದೀಶ್. ನಾನು ಮಾಜಿ ಜಿಲ್ಲಾ ಪಂಚಾಯತ್ ಅದ್- ದಾವಣಗೆರೆ ಜಿಲ್ಲಾ ಪಂಚಾಯತಿ ಮಾಜಿ ಅಧ್ಯಕ್ಷೆ. ನಾಳೆ ನಮ್ಮೂರಿನಲ್ಲಿ ತುಂಬ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಗ್ರಾಮದ ಎಲ್ಲ ಮುಖಂಡರುಗಳು ಆಯೋಜಿಸಿದ್ದಾರೆ. ಆ ಕಾರ್ಯಕ್ರಮ ಅಂತೇಳಿದರೆ ಈಶ್ವರ ಶ್ರೀ ಈಶ್ವರ ದೇವಸ್ಥಾನದ ಕಳಸಾರೋಹಣ, ನವಗ್ರಹಗಳು ಹಾಗೂ ಕಾಳಿಕಾಂಬ ದೇವಿಯ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮವನ್ನು ದ ಮಧು ಶ್ರೀ ಮಧುಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ ಶ್ರೀ ತರಳಬಾಳ ಜಗದ್ಗುರು ಶ್ರೀ ಸಾವಿರದ ಎಂಟು ನೂರ ಎಂಟು ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಪ್ರಾರಂಭಗೊಳ್ತಾ ಇದೆ. ಹಾಗೆಯೇ ಈ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ಘಾಟಕರಾಗಿ ನಮ್ಮ ದಾವಣಗೆರೆಯ ಜನಪ್ರಿಯ ಸಂಸದರಾದಂತಹ ಜಿ ಎಂ ಸಿದ್ದೇಶ್ವರ್ ಅವರು ಆ, ಆಗಮಿಸ್ತಾ ಇದ್ದಾರೆ. ಅವರೊಟ್ಟಿಗೆ ವಿಶೇಷ ಆಹ್ವಾನಿತರಾಗಿ ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾದಂತಹ ಎಸ್ ಎಸ್ ಮಲ್ಲಿಕಾರ್ಜುನ್ ಸವರ ಸರ್ ಅವರು, ಹಾಗೆಯೇ ನಮ್ಮ ತಾಲೂಕಿನ ಶಾಸಕರಾದಂಥ ಸ- ಸರ್ ಶ್ರೀ ಡಿ ಜಿ ಶಾಂತನಗೌಡರು, ಅವರೊಟ್ಟಿಗೆ ವಿಧಾನ ಪರಿಷತ್ನ ಮ್- ವಿರೋಧ ಪಕ್ಷದ ಮುಖ್ಯ ಸಚೇತಕರಾದಂತಹ ಎನ್ ರವಿಕುಮಾರ್ ಸರ್ ಅವರು, ಹಾಗೇನೆ ಹರಿಹರ ತಾಲೂಕಿನ ಶಾಸಕರಾದಂತಹ ಬಿ ಪಿ ಹರೀಶ್ ಅವರು, ಚನ್ನಗಿರಿ ತಾಲೂಕಿನ ಶಾಸಕರಾದಂತಹ ಶ್ರೀ ಬಸವರಾಜ್ ಬಿ ಗ ಶಿವಗಂಗಾ ಅವರು ಆಗಮಿಸ್ತಾ ಇದ್ದಾರೆ. ಹಾಗೇನೆ ಮುಖ್ಯ ಅತಿಥಿಗಳಾಗಿ ನಮ್ಮ ಸಾಧು ವೀರಶೈವ ಸಮಾಜದ ರಾಜ್ಯಾಧ್ಯಕ್ಷರಾದಂತಹ ಶ್ರೀ ಎಚ್ ಆರ್ ಬಸವರಾಜಪ್ಪನವರು, ಹಾಗೆಯೇ ನಮ್ಮ ತಾಲೂಕಿನ ಅಧ್ಯಕ್ಷರಾಗಿರುವಂತಹ ಎಚ್ ಎ ಗದ್ಗೇಶ್ ಅವರು ಆಗಮಿಸಿ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ ಅನ್ನೋದು ನನ್ನ ನಂಬಿಕೆ. ಈ ಕಾರ್ಯಕ್ರಮ ಈ ಕಾರ್ಯಕ್ರಮದಲ್ಲಿ ಇನ್ನೊಂದು ಮುಖ್ಯವಾಗಿ ನಡೀತಿರೋದು ಅಂದರೆ, ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿರುವಂಥ ಇದೇ ಗ್ರಾಮಸ್ಥರನ್ನು ಸನ್ಮಾನಿಸುವಂತಹ ಒಂದು ಅದ್ಭುತ ಕ ಒಂದು ಆಲೋಚನೆ ನಮ್ಮ ಗ್ರಾಮಸ್ಥರಿಗೆ ಬಂದು ಈ ಕಾರ್ಯಕ್ರಮ ನಡೀತಾ ಇದೆ. ಇದು ತುಂಬ ಯಶಸ್ವಿ ಆಗತ್ತೆ ಅನ್ನೋದು ನನ್ನ ಆಶಯ. ಈ ಕಾರ್ಯಕ್ರಮ ಈ ಕ ಈಶ್ವರ ದೇವಸ್ಥಾನದ ಕಳಸಾರೋಹಣ ಸ ಗೋಪುರ ಕಟ್ಟಬೇಕು ಅನ್ನೋದು ನಮ್ಮ ಗ್ರಾಮದ ಹಿರಿ ಜೀವಿಗಳ ದೊಡ್ಡ ಕನಸಾಗಿತ್ತು. ಅದು ಸಾಕಾರಗೊಂಡು ನಾಳೆ ಗು- ನಮ್ಮ ಗುರುಗಳ ದಿವ್ಯಾಸ್ತದಿಂದ ಉದ್ಘಾಟನೆಗೊಳ್ತಾ ಇದೆ ಅನ್ನೋದು ತುಂಬ ಹೆಮ್ಮೆಯ ವಿಷಯ. ಈ ಎಲ್ಲ ಯಾರೆಲ್ಲ ಈ ಕಾರ್ಯಕ್ರಮಕ್ಕೆ ಆ, ಆರ್ಥಿಕವಾಗಿ ಸಹಾಯವನ್ನು ಮಾಡಿ, ತನುಧನಮನಗಳನ್ನು ಅರ್ಪಿಸಿ, ಹಾಗೆಯೇ ಶ್ರಮದಾನ ಮತ್ತು ಅವರ ಉಪಸ್ಥಿತಿನಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ, ಅವರೆಲ್ಲರಿಗೂ ಆ, ಧನ್ಯವಾದಗಳನ್ನ ಹೇಳ್ತೇನೆ. ಅದರೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಎಲ್ಲ ಗ್ರಾಮಸ್ಥರು, ಅದರೊಟ್ಟಿಗೆ ನೆರೆಹೊರೆಯ ಗ್ರಾಮಸ್ಥರುಗಳು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾರೆ ಅನ್ನೋದು ನನ್ನ ನಂಬಿಕೆ.
ನಮಸ್ಕಾರ. ನಮಸ್ತೆ.
ನಮಸ್ಕಾರ, ನ- ನನ್ನ ಹೆಸರು ಮಂಜುನಾಥ್ ಅಂತ, ಯಕ್ಕನಹಳ್ಳಿ. ನಾವು ಗ್ರಾಮದಲ್ಲಿ ಈಶ್ವರ ದೇವಸ್ಥಾನಕ್ಕೆ ಗೋಪುರ ನಿರ್ಮಾಣ ಮಾಡಿದ್ದೇವೆ. ಅದೇನು ಕನ್ನಡದಲ್ಲಿ ನಾಣ್ಣು ನಾಣ್ಣುಡಿ ಇದೆ, ಬಳಸುವ ಕೈಗಳೊಂದು ಸ್ವಚ್ಛವಾಗಿದ್ದರೆ ಕೊಡುವ ದಾನಿಗಳಿಗೇನು ಬರವಿಲ್ಲ ಅಂತಂದೇಳಿ. ಹಾಗಾಗಿ ಗ್ರಾಮದಲ್ಲಿ ಸುಮಾರು ಪ್ರತಿಯೊಬ್ಬರೂ ಕೂಡ ಎಲ್ಲರೂ ತಮ್ಮ ತಮ್ಮ ಕೈಲಾದಂಥ ಸಹಾಯವನ್ನು ಮಾಡಿ ಸುಮಾರು ಒಂದು ಇಪ್ಪತ್ತು ಲಕ್ಷ ರೂಪಾಯಿಗಳ ವೆಚ್ಚದಲ್ಲಿ ಒಂದು ಬೃಹತ್ತಾದ ಗೋಪುರವನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಸುಮ ನಾಳೆ ಅಂದರೆ ಏಳನೇ ತಾರೀಕು ಬೆಳಗ್ಗೆ ಹನ್ನೊಂದುವರೆಗೆ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಅಧ್ಯಕ್ಷತೆ ಅಧ್ಯಕ್ಷತೆಯಲ್ಲಿ
ನಮಸ್ಕಾರ, ನನ್ನ ಹೆಸರು ಬಸವರಾಜ್. ಇವರು ನನ್ನ ಸ್ನೇಹಿತ ರಾಮಾಂಜನೇಯ ಅಂತಂದು. ನಾಳೆ ಅಂದರೆ ಏಳು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗುರುವಾರ ನಮ್ಮೂರು ಗ್ರಾಮದಲ್ಲಿ ಯಕ್ಕನಹಳ್ಳಿ ಯಕ್ಕನಹಳ್ಳಿ ಗ್ರಾಮದಲ್ಲಿ ಶ್ರೀ ಈಶ್ವರ ದೇವ ದೇವಸ್ಥಾನದ ಗೋಪುರ ಹಾಗೂ ಕಳಸಾರೋಹಣ ಪ್ರೋಗ್ರಾಮ್ ಇಟ್ಕೊಂಡಿದ್ದೀವಿ. ಅದಕ್ಕೂ ಆ ಪ್ರೋಗ್ರಾಮಿಗೆ ಮಠಾಧೀಶರು, ಎಲ್ಲ ಮಠಾಧೀಶರು ಹಾಗೂ ರಾಜಕಾರಣಿ ಆದಿಯಾಗಿ ಎಲ್ಲರೂ ಆಗಮಿಸ್ತಾ ಇದ್ದಾರೆ. ಈ ಒಂದು ಮಠಾಧೀಶರ ಆಗಮ ಆಗಮನ ಆಗೋ ಟೈಮಿಗೆ ಕಳಸ ಇದು ಕುಂಭ ಕುಂಭಮೇಳ ಇದೆ. ಅದಕ್ಕೋಸ್ಕರ ಈ ನಮ್ಮೂರಿನ ಹೆಣ್ಮಕ್ಳೆಲ್ಲ ಹೆಚ್ಚಾಗಿ ಆಗಮಿಸಿ ಯಶಸ್ವಿ ಮಾಡಬೇಕು ಅಂತ ಕೇಳ್ಕೊತೀವಿ. ನಾಳೆ ನಡೆಯುವ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಗುರು ಹಿರಿಯರು ಹಾಗೂ ಮಹಿಳೆಯರು ಎಲ್ಲರೂ ಬಂದು ಕಾರ್ಯಕ್ರಮ ಯಶಸ್ವಿ ಮಾಡಿಕೊಡ್ಬೇಕು ಅಂತಂದು ತಮ್ಮಲ್ಲಿ ವಿನಂತಿಸ್ಕೊಳ್ತೀವಿ. ನಮಸ್ಕಾರ.
ಮೇಷ್ಟ್ರು ಪ್ರಭಣ್ಣವ್ರಂತ ಬಸವರಾಜ್ ಅವರು ಗ್ರಾಮಸ್ಥರು. ನಾವು ಇವತ್ತು ನಡೀತಕ್ಕಂಥ ಕಾರ್ಯಕ್ರಮದ ಬಗ್ಗೆ ಒಂದೆರಡು ಮಾತಾಡ್ಬೇಕಂತೇಳಿ ಇಷ್ಟಪಡ್ತೀನಿ. ಬಸವನೆಂಬ ಬಳ್ಳಿ ಎತ್ತಿ ನೋಡಿದರೆ ಶಿವಲಿಂಗಗಳ ಗೊಂಚಲು, ಎತ್ತರ ಎತ್ತರ ಕೇರುತ್ತಿದೆ ಶಿವಧ್ವಜಗಳು, ಉತ್ತರ ದಿಕ್ಕಿಗೆ ಬೆಳೆಯುತ್ತಿದೆ ತರಳುಬಾಳು ಶ್ರೀ ಜಗದ್ಗುರುಗಳು ಶ್ರೀ ಸನ್ನಿಧಿಗೆ ಯಕ್ಕನಹಳ್ಳಿ ಗ್ರಾಮಕ್ಕೆ ನಾಳೆ ಕಾರ್ಯಕ್ರಮಕ್ಕೆ ಅದ್ಧೂರಿಯಾಗಿ ಬರ್ತಕ್ಕಂಥದ್ದು ನಮ್ಮೆಲ್ಲರ ಪುಣ್ಯ. ಶಾಸಕರು ಮತ್ತು ಸಂಸದರು ಎಲ್ಲರೂ ಸೇರ್ಕೊಂತಿದ್ದಾರೆ. ನಾವು ಗುಡಿಗೆಷ್ಟು ಸಂಸ್ಕೃತಿಗೆ ಆದ್ಯತೆ ಕೊಡ್ತೇವೋ ಶಾಲೆಗಳಿಗೂ ಅಷ್ಟೇ ಆದ್ಯತೆ ಕೊಡಬೇಕು. ರೈತರನ್ನು ಮತ್ತು ಸೈನಿಕರ ಬಗ್ಗೆ ನಮ್ಮ ಊರಲ್ಲಿ ಭಾಳಷ್ಟು ಕಾಳಜಿ ಇದೆ ಇತ್ತೀಚಿನ ದಿನಗಳಲ್ಲಿ. ಆಮೇಲೆ ಎಲ್ಲ ಗ್ರಾಮಸ್ಥರು ಸೇರ್ಕೊಂಡು ನಾವು ಒಂಥರ ಹಬ್ಬಗಳನ್ನ ಸಡಗರನ ಯಾವತ್ತೂ ಇಂಥ ಬರಗಾಲದಲ್ಲಿ ಸತ್ಗ ನಾವು ಮುಂದುವರ್ಸಲಿಕ್ಕೆ ಹುಮ್ಮಸ್ಸು ಉತ್ಸಾಹಗಳು ಮತ್ತು ಮಹಿಳೆಯರು ಜ ಇವತ್ತಿನ ಜನ್ರೇಷನಾಗ ಸಣ್ಣ ಪೀಳಿಗೆಯಿಂದ ಹಿಡಿದು ಜ್ಞಾನಕ್ಕೆ ಜಾಸ್ತಿ ಒತ್ತು ಕೊಡ್ತೈತಿ ಈ ಗ್ರಾಮ. ಗುರುಗಳು ಬಂದು ಹೋಗಿ ಮೇಲೆ ನಮ್ಮೂರು ಭಾಳಷ್ಟು ಅಭಿವೃದ್ಧಿ ಕಾಣ್ತಾ ಇದೆ. ಇದಕ್ಕೆ ನಮ್ಮ ನಿಮ್ಮೆಲ್ಲರ ಸಹಕಾರ ಇರಲಿ. ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ಅದ್ದೂರಿಯಾಗಿ ಮಾಡೋಣ ಅಂತಂದೇಳಿ ನಾಳೆ ಬರೋ ನಾಳೆ ಬೆಳಗ್ಗೆ ಏಳನೇ ತಾರೀಕಿಗೆ ಜನ ಅತಿ ಹೆಚ್ಚಾಗಿ ಸೇರಬೇಕು. ಸುತ್ತಮುತ್ತಲ ಗ್ರಾಮಸ್ಥರು ಈ ನಮ್ಮ ವಚನಗಳನ್ನ ಕೇಳಬೇಕು ಗುರುಗಳ ಬಗ್ಗೆ ಅಂತಂದೇಳಿ ನಾನು ಭಾಷೆಯನ್ನು ಮುಗಿಸ್ತೀನಿ. ಇಂತಿ ನಮಸ್ಕಾರ.